ಸಾರಿಗೆ ಕಾರ್ಮಿಕರು, ನೌಕರರು ಅವ್ರು ಇವತ್ತು ಕೂಡ ಬೂದಿ ಮುಚ್ಚಿದ ಕೆಂಡದ ತರ ಇದ್ದಾರೆ. ಅವ್ರಿಗೆ ತುಂಬಾ ಕೋಪ ಇದೆ. ಮುಖ್ಯಮಂತ್ರಿ ಅಂಗಳದಲ್ಲಿರೋ ಬಾಲಿದು ಅವರೇ ಸಾಲ್ವ್ ಮಾಡಬೇಕು ವಿನ ಈ ಒಂದು ಲೇಬರ್ ಕಮಿಷನರ್ ಹತ್ರ ಆಗಲ್ಲ. ಇತ್ತೀಚಿನ ಬೆಳವಣಿಗೆಯಲ್ಲಿ ನೋಡುವಾಗ ಸರ್ಕಾರದ ಸ್ವಲ್ಪ ಒಳ್ಳೆಯ ಒಂದು ವಾತಾವರಣ ಕಾಣಿಸ್ತಾ ಇದೆ. ನೆಗೆಟಿವ್ ಏನಿಲ್ಲ, ಸರ್ಕಾರ ಕೂಡ ಸ್ವಲ್ಪ ಪಾಸಿಟಿವ್ ಆಗಿದೆ. ಅವ್ರಿಗೂ ಹಲವಾರು ರೀತಿಯಲ್ಲಿ ಮನವಿಗಳನ್ನು ಕೊಟ್ಟು ನಾವು ಪರಿವರ್ತನೆ ಮಾಡಿದೀವಿ ಅಂತ ಹೇಳಿ ತಪ್ಪಾಗಲಾರದು. ಇಷ್ಟರಲ್ಲಿ ಆಗಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಚಳುವಳಿಗೆ ಇಳಿಲೇಬೇಕಾಗುತ್ತೆ.
ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಇದೇ ಸೆಪ್ಟೆಂಬರ್ 22ರಂದು ಮತ್ತೆ ಸರ್ಕಾರದ ನಡುವೆ ಸಂಧಾನ ಸಭೆಯನ್ನು ಮಾಡುವಂತದ್ದು. ಈ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಗಳು ಆಗುತ್ತೆ ಅನ್ನುವಂತಹ ಬಹಳ ನಿರೀಕ್ಷೆ ಈಗ ಸಾರಿಗೆ ನೌಕರರಿಗೆ ಇರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ರಾಜು ಗೌಡ್ರವರು ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ರಾಜು ಗೌಡ್ರ, ಈಗ 26ನೇ ತಾರೀಕು, ಇನ್ನು 4 ದಿನ ಇದೆ. ಸರ್ಕಾರದ ನಡುವೆ ಮತ್ತೆ ರಾಜಿ ಸಂಧಾನ ಸಭೆ ಆಗತ್ತೆ. ಎಲ್ಲ ಒಂದು ಸಾರಿಗೆ ನೌಕರರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ, ನಮ್ಮ ಬೇಡಿಕೆ ಯಾವಾಗ ಈಡೇರುತ್ತೆ ಅನ್ನುವಂಥದ್ದು. ಸರ್ಕಾರ ಒಂದು ಕಡೆ ಮೊಂಡುತನವನ್ನ ತೋರ್ತಾ ಇದ್ರೆ, ಜಂಟಿ ಕ್ರಿಯಾ ಸಮಿತಿ ಆಗಿರ್ಬೋದು, AITC ಸಂಘಟನೆ ಆಗಿರ್ಬೋದು, ಪ್ರತಿದಿನ ಫಾಲೋ ಅಪ್ ಮಾಡ್ತಾ ಇರುವಂತದ್ದು. ಸದ್ಯದ ಸ್ಟೇಟಸ್ ಏನಿದೆ ಅನ್ನುವಂಥದ್ದು?
ಈಗ ಮೊದಲಿಗೆ Karnataka TV ಎಲ್ಲ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಈಗ 26ನೇ ತಾರೀಕು ಒಂದು ಸಂಧಾನ ಸಭೆ ಇದೆ. ಆ ಸಂಧಾನ ಸಭೆಯಲ್ಲಿ ಸರ್ಕಾರದ ಆದೇಶ ಕೊಟ್ಟರೆ ನನಗೆ ಸಮಯ ಇಲ್ಲ, ನೀವೇ ಮಾಡಿ, ಇದನ್ನು ನೀವೇ ಇತ್ಯರ್ಥ ಮಾಡಿ ಅಂತ ಅವ್ರ ಸಂದೇಶ ಕೊಟ್ಟರೆ ಮಾತ್ರ ಅದು ಬಗೆಹರಿಯುತ್ತೆ. ಇಲ್ಲ ಅಂದರೆ ಅವ್ರದ್ದಾಗಲ್ಲ. ಯಾಕೆಂದರೆ ಇದು ಮುಖ್ಯಮಂತ್ರಿ ಅಂಗಳದಲ್ಲಿರೋ ಬಾಲಿದು, ಅವರೇ ಸಾಲ್ವ್ ಮಾಡಬೇಕು ವಿನ ಇದು ಇಲ್ಲೇ ಈ ಒಂದು ಲೇಬರ್ ಕಮಿಷನರ್ ಹತ್ರ ಆಗಲ್ಲ. ಇದು ಇವರು ಸಂಧಾನ ಸಭೆ. ಯಾಕೆಂದರೆ ಯಾವುದೇ ಸ್ಟ್ರೈಕ್ ಆದಾಗಲೂ ಕೂಡ ಲೇಬರ್ ಕಮಿಷನರು ಇವರು ಸಂಧಾನ ಸಭೆ ಮಾಡ್ತಾರೆ, ಏನೋ ಇಲ್ಲೇ ಬಗೆಹರಿಸೋಣ ಅಂತ. ಆದರೆ ಇದು ರಾಜ್ಯದ ಮುಖ್ಯಮಂತ್ರಿ ಅಂಗಳದಲ್ಲಿ ಇರೋದ್ರಿಂದ ಇದು ಅವರನ್ನೇ ಬಗೆಹರಿಸ್ಬೇಕು. ಇಲ್ಲ ಇವರು ಅವ್ರಿಗೆ ಆದೇಶ ಮಾಡಬೇಕು, ಇಲ್ಲ ಇದನ್ನು ನೀವು ಸಾಲ್ವ್ ಮಾಡಿ, ನಾನು ತುಂಬ ಬ್ಯುಸಿಯಾಗಿದ್ದೀನಿ ಅಂತ. ಅವ್ರಿಗೆ ಹಲವಾರು ಬ್ಯುಸಿ ಇದೆ, ಇಲ್ಲ ಅಂತ ಹೇಳಲ್ಲ. ಇವತ್ತು ಕೂಡ ದಸರಾ ಮೈಸೂರಲ್ಲಿ ಉದ್ಘಾಟನೆ ಮಾಡಿದ್ದಾರೆ, ದಿನ ಒಂದೊಂದು ಕಡೆ ಹೋಗ್ತಾನೆ ಇದ್ದಾರೆ, ಬ್ಯುಸಿಯಾಗಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಅವ್ರು ಒಂದು ಆದೇಶ ಕೊಟ್ಟರೆ ಖಂಡಿತ ಆಗುತ್ತೆ. 26ನೇ ತಾರೀಕು ಈಡೇರುತ್ತೆ.
ಓಕೆ, ಈಗ ನೀವು ಮುಷ್ಕರವನ್ನ ಮಾಡೋದ ಸಂದರ್ಭದಲ್ಲಿ ಕೋರ್ಟು ಮಧ್ಯಪ್ರವೇಶ ವಹಿಸಿದ ನಂತರದಲ್ಲಿ ಸಭೆಗಳಾಯ್ತು. ಸಭೆಗಳಲ್ಲಿ ಚರ್ಚೆ ಮಾಡಿದ ಹಾಗೆ ಯಾವ ರೀತಿಯಾಗಿ ನಡೆ ಇದೆ ಅನ್ನುವಂಥದ್ದು, ಸರ್ಕಾರ ನಡೆ ಯಾವ ರೀತಿಯಾಗಿದೆ, ಸಾರಿಗೆ ನೌಕರರ ಬೇಡಿಕೆನ ಈಡೇರಿಸುವಂತಹ ನಿಟ್ಟಿನಲ್ಲಿ ಏನಾದ್ರೂ ಮನಸ್ಸು ಮಾಡಿದ್ಯಾ ಸರ್ಕಾರ, ಅಥವಾ ಈ ಮೊಂಡುತನವನ್ನ ಇನ್ನು ಮುಂದುವರಿಸುವಂತದ್ದು ಇದೆಯಾ, ಹೇಗೆ ಅನ್ನುವಂಥದ್ದು, ಯಾವ ರೀತಿಯಾಗಿದೆ ನಡೆ ಸರ್ಕಾರದ್ದು ಅಂತ?
ಇಲ್ಲ, ಇತ್ತೀಚಿನ ಬೆಳವಣಿಗೆಯಲ್ಲಿ ನೋಡುವಾಗ ಸರ್ಕಾರದ ಸ್ವಲ್ಪ ಒಳ್ಳೆಯ ಒಂದು ವಾತಾವರಣ ಕಾಣಿಸ್ತಾ ಇದೆ. ನಾವು ಇವತ್ತು ಕೂಡ DP madam ಭೇಟಿ ಮಾಡಿ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀವಿ. ಮತ್ತು ಅದರಲ್ಲಿ ಏನು ಪನಿಷ್ಮೆಂಟನ್ನು ಅಪರಾಧ ಪತ್ರಗಳು ಕೊಟ್ಟಿದ್ರು ಅವೆಲ್ಲವನ್ನೂ ಕೂಡ ನಾವು ಪರಿಶೀಲನೆ ಮಾಡಿ ಇದನ್ನು ತಗೊತಾ ಇದ್ದೀವಿ ಅಂತ ಹೇಳಿದರು. ಮತ್ತು ಮುಂದಿನ ಅದು ತುರ್ತಾಗಿ ನಾವೊಂದು ಮುಖ್ಯಮಂತ್ರಿ ಜೊತೆ ಒಂದು ಸಭೆ ಕರೀತೀವಿ ಅಂತ ಕೂಡ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಮೊನ್ನೆ ಮಾತಾಡುವಾಗ ಅವರು ಕೂಡ ನಾವು ಭಾಳ ತಕ್ಷಣದಲ್ಲಿ ಮಾತಾಡಬೇಕು, ಒಂದು ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ದಾರೆ. ನಾವು ಅನ್ನಿಸ್ಕೊಂಡಿದ್ದೀವಿ, ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ 26 ಒಳಗಡೆನೇ ಕರಿಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. 26ಕ್ಕೆ ಏನು ಮಾಡ್ತಾರೆ ನೋಡೋಣ ಅಂತ ಕಾದು ನೋಡ್ತಾ ಇದ್ದೀವಿ. ಈಗ ಆ ಥರ ನೆಗೆಟಿವ್ ಏನಿಲ್ಲ, ಸರ್ಕಾರ ಕೂಡ ಸ್ವಲ್ಪ ಪಾಸಿಟಿವ್ ಆಗಿದೆ. ಅವ್ರಿಗೂ ಹಲವಾರು ರೀತಿಯಲ್ಲಿ ಮನವಿಗಳನ್ನು ಕೊಟ್ಟು ನಾವು ಪರಿವರ್ತನೆ ಮಾಡಿದ್ದೀವಿ ಅಂತ ಹೇಳಿ ತಪ್ಪಾಗಲಾರದು. ಅವ್ರಿಗೂ ಪರಿವರ್ತನೆ ಆಗಿದೆ. KSRTC ನೌಕರರ ಏನು ಒಂದು ಬೇಡಿಕೆ ಇದೆ, ಇದು 4 ವರ್ಷಕ್ಕೊಂದ್ಸರಿ ಬಗೆಹರಿಬೇಕು ಅಂತ ಅವ್ರಿಗೂ ಕೂಡ ಮನವರಿಕೆ ಆಗಿದೆ. ಅದರಿಂದ ನಾವು ಪಾಸಿಟಿವ್ ಆಗಿ ನಾವು ತೊಗೊತಾ ಇದೀವಿ. ಅವರು ಕೂಡ ಇದ್ರ ಬಗ್ಗೆ ಪಾಸಿಟಿವ್ ಆಗಿ ತೊಗೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಒಂದು ಒಳ್ಳೆ ವಾತಾವರಣ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆ ಆಗುತ್ತೆ ಅಂತ ನಾವು ನಿರೀಕ್ಷೆಯಲ್ಲಿದ್ದೀವಿ ನಾವು.
ಓಕೆ, ಇನ್ನ ಸಾರಿಗೆ ನೌಕರರು ಅಂದ್ರೆ 1,15,000 ಸಾರಿಗೆ ನೌಕರರ ತಾಳ್ಮೆ ಪರೀಕ್ಷೆನ ಸರ್ಕಾರ ಒಂದ್ ಕಡೆ ಮಾಡ್ತಾ ಇದ್ರೆ, ಈಗ ಮತ್ತೊಂದೆಡೆ ಈಗ AITUC ಸಂಘಟನೆ ಆಗಿರ್ಬೋದು, ಜಂಟಿ ಕ್ರಿಯಾ ಸಮಿತಿ ತೆರೆಮರೆಯಲ್ಲಿ ಸಭೆಗಳನ್ನ ಮಾಡುವಂಥದ್ದು ಅಥವಾ ಒಂದ್ ರೀತಿಯಾಗಿ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಪ್ರತಿದಿನ ಫಾಲೋ ಅಪ್ ಮಾಡ್ತಾ ಇದೆ, ಶ್ರಮವನ್ನ ವಹಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಈಗ ಸಾರಿಗೆ ನೌಕರರಿಗೆ ನೀವೇನ್ ಹೇಳ್ತೀರಿ? ಈಗಾಗ್ಲೇ ಸೋತು ಸುಣ್ಣ ಆಗಿದ್ದಾರೆ, ಭರವಸೆಗಳನ್ನು ಕೂಡ ಕಳ್ಕೊಂಡಿದ್ದಾರೆ, ತುಂಬಾ ನೊಂದಿದ್ದಾರೆ, ಏನ್ ಹೇಳ್ತೀರಿ ಅಂತ?
ಇದಕ್ಕೆ ಒಂದು ಏನು ನಮ್ಮ ಜಂಟಿ ಸಮಿತಿ ಈಗ 26ನೇ ತಾರೀಕುವರೆಗೂ ವೆಯ್ಟ್ ಮಾಡ್ತಾ ಇದ್ದೀವಿ. ಆನಂತರದಲ್ಲಿ 26ನೇ ತಾರೀಕು ಏನಿದೆ ಒಂದು ಸಂಧಾನ ಸಭೆ, ಆ ಸಂಧಾನ ಸಭೆಯಲ್ಲಿ ಏನಾಗುತ್ತೆ ಚರ್ಚೆ ಮಾಡ್ತೀವಿ. ಆನಂತರದಲ್ಲಿ ನಾವು ಜಂಟಿ ಸಮಿತಿ ಇದೆ, ಜಂಟಿ ಸಮಿತಿ ಎಲ್ಲ ಸದಸ್ಯರು ಕೂತು ತೀರ್ಮಾನ ಮಾಡ್ತೀವಿ. ಮತ್ತು ಅಷ್ಟರೊಳಗೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಒಂದು ಆದೇಶನ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಾವು ಬಿಟ್ಟಿಲ್ಲ, ನೀವು ಹೇಳ್ದಂಗೆ ಪ್ರತಿಯೊಬ್ಬರನ್ನು ಭೇಟಿ ಮಾಡ್ತಾ ಇದ್ದೀವಿ, ಮನವಿ ಪತ್ರ ಕೊಡ್ತಾ ಇದ್ದೀವಿ. CM ಎಲ್ಲಿ ಹೋಗ್ತಾರೆ ಅಲ್ಲೂ ಕೊಡ್ತಾ ಇದ್ದೀವಿ, ನಮ್ಮ ಸಾರಿಗೆ ಮಂತ್ರಿಗಳು ಎಲ್ಲಿ ಹೋಗ್ತಾರೆ ಅಲ್ಲೂ ಕೂಡ ಕೊಡ್ತಾ ಇದ್ದೀವಿ. ಎಲ್ಲೂ ಕೂಡ ಅವರು ನೆಗೆಟಿವ್ ಆಗಿ ಹೇಳಿಲ್ಲ, ಪಾಸಿಟಿವ್ ಆಗಿ ಇದ್ದಾರೆ, ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಏನಾಗುತ್ತೆ ಅಂತ ನಾವು ಜಂಟಿ ಸಮಿತಿಯಲ್ಲಿ ಕೂತು ತೀರ್ಮಾನ ಮಾಡಿ ಇದನ್ನು ತೀರ್ಮಾನ ತಗೋಬೇಕು ವಿನ ನಾವು ಏಕಾಏಕಿ ಒಬ್ಬರು ಇಬ್ಬರು ತೀರ್ಮಾನ ತಗೊಳಕ್ಕಾಗಲ್ಲ ಇದನ್ನು. ಒಟ್ಟಲ್ಲಿ ಇದು ಆಗಿಲ್ಲ ಅಂತಂದರೆ, ಇಷ್ಟರಲ್ಲಿ ಆಗಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಚಳುವಳಿಗೆ ಇಳಿಲೇಬೇಕಾಗುತ್ತೆ. ಆ ಚಳುವಳಿಗೆ ಇಳಿಯಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಮ್ಯಾನೇಜ್ಮೆಂಟ್ ಇರ್ಬೋದು, ಸರ್ಕಾರ ಇರ್ಬೋದು, ಒಂದು ಪಾಸಿಟಿವ್ ಆಗಿ ತಗೊಂಡು ಮಾಡಿಕೊಡ್ತಾರೆ ಅಂತ ಆಶ್ವಾಸನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ನಾವು.
ಓಕೆ, ಮತ್ತೆ ಚಳುವಳಿ ಅಥವಾ ಮುಷ್ಕರ ಮಾಡುವಂತಹ ಉದ್ದೇಶ ನಿಮಗೆ ಇಲ್ಲ ಅಂತ ಹೇಳಿದ್ರಿ. ಹಾಗಿದ್ರೆ ಸರ್ಕಾರ ಯಾಕೆ ಇಷ್ಟು ಸತಾಯಿಸ್ತಾ ಇದೆ ಅನ್ನುವಂಥದ್ದು? ಸಭೆಗಳು, ಚರ್ಚೆಗಳು, ರಾಜಿ ಸಂಧಾನ ಸಭೆಗಳಾಯ್ತು, ನೀವು ಮುಷ್ಕರ ಮಾಡೋದಕ್ಕಿಂತ ಮುಂಚಿತವಾಗಿ, ಅದಾದ್ಮೇಲೂ ಕೂಡ ರಾಜಿ ಸಂಧಾನ ಸಭೆ ಆಯ್ತು. ನಾಡ್ದು 26ಕ್ಕೆ ನಿರೀಕ್ಷೆನ ಇಟ್ಕೊಂಡಿದ್ದೀರಿ. ನಿಮ್ಗೆ ಏನಾದ್ರೂ ಗ್ರೀನ್ ಸಿಹಿ ಸುದ್ದಿಯನ್ನ ಕೊಡುವಂತಹ ನಿರೀಕ್ಷೆ ಇದೆಯಾ ಸರ್ಕಾರ ಹೇಗೆ ಅನ್ನೋದು?
ಸಿಹಿ ಸುದ್ದಿ ಅಂತ ಏನಿಲ್ಲ. ನಮ್ಮ ಸಾರಿಗೆ ಮಂತ್ರಿಗಿರ್ಬೋದು, ನಮ್ಮ ಸನ್ಮಾನ್ಯ CMಗಿರ್ಬೋದು, ಮುಖ್ಯಮಂತ್ರಿಗಳಿಗಿರ್ಬೋದು, ಅವರಿಗೆ ಒಂದು ತಪ್ಪು ಸಂದೇಶನ ಕೊಟ್ಟಿದ್ದಾರೆ ನಮ್ಮ ಅಧಿಕಾರಿಗಳು. ಅದು ಇವಾಗ ಮನವರಿಕೆ ಆಗಿದೆ. ಇಲ್ಲಿದ್ರೆ ನಮಗೆ
ಏನಂತ ರಾಜಗೌಡರು, ಏನಂತ ತಪ್ಪು ಸಂದೇಶವನ್ನ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಏನಾರು ಇದೆಯಾ?
ಇವ್ರಿಗೆ ಅದೇನೆ 23ಕ್ಕೆ ಮಾಡಿದ್ವಿ ನಾವು, ಇನ್ನು 23ರಿಂದ 4 ವರ್ಷ ಅಂದ್ರೆ 27 ವರ್ಷಕ್ಕೆ ಬರುತ್ತೆ ಅಂತ ಈ ರೀತಿ ಹೇಳಿದ್ದಾರೆ. ಆದರೆ ನಮ್ಮದು 50 ವರ್ಷದಿಂದ ನಡ್ಕೊಂಬರ್ತಾ ಇರೋದು ಸಾರಿಗೆ ಸಂಸ್ಥೆಯ ಪೇ ಫಿಕ್ಸೇಷನ್ ಆಗ್ತಾ ಇರೋದು 4 ವರ್ಷಕ್ಕೊಂದ್ಸರಿ 20ಕ್ಕೆ ಆಗ್ಬೇಕಾಯ್ತು, 24ಕ್ಕೆ ಆಗ್ಬೇಕಾಯ್ತು, ಮತ್ತು 28ಕ್ಕೆ ಆಗ್ಬೇಕು. ಈ ರೀತಿ ನಮಗೆ 4 ವರ್ಷಕ್ಕೊಂದ್ಸರಿ 4 ವರ್ಷವರೆಗೆ ಅವ್ರು ಎಷ್ಟು ಪರ್ಸೆಂಟ್ ಕೊಡ್ತಾರೋ ಅದು ಬೇರೆ ವಿಷಯ. ಆದರೆ ಇದುವರೆಗೂ 50 ವರ್ಷದಿಂದ ಇಲ್ಲಿವರೆಗೂ ಕೂಡ 4 ವರ್ಷಕ್ಕೊಂದ್ಸರಿ ನಮ್ಮದು ಪೇ ಫಿಕ್ಸೇಷನ್ ಆಗ್ತಾ ಇದೆ, ಕೈಗಾರಿಕಾ ಒಪ್ಪಂದ ಆಗ್ತಾ ಇದೆ. ಅದಕ್ಕೆಲ್ಲರೂ ಕೂಡ ಸರ್ಕಾರಕ್ಕೂ ಗೊತ್ತಿದೆ, ಮ್ಯಾನೇಜ್ಮೆಂಟ್ಗೂ ಗೊತ್ತಿದೆ. ಇದನ್ನು ತಪ್ಪು ಮಾಹಿತಿಯನ್ನು ನೀಡಿ ಇಷ್ಟನ್ನು ಬೆಳೆಸಿದ್ದಾರೆ ಅಂತ ನಾವು ವೈಯಕ್ತಿಕವಾಗಿ ಅಂದ್ಕೊಂಡಿದ್ದೀವಿ. ಆದರೆ ಇನ್ನು ಮುಂದೆ ಅವ್ರಿಗೂ ಈಗ ಅರಿವಾಗಿದೆ. ಈ ಇದರಲ್ಲಿ ನಾವು ಈ ಬೆಳವಣಿಗೆಯನ್ನು ನೋಡಿ ಅವರು ಸಾಲ್ವ್ ಮಾಡ್ಬೋದು ಅಂತ ನಾವೆಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಕಾದು ನೋಡ್ತಾ ಇದ್ದೀವಿ.
ಎಸ್, ಇನ್ನ ಕೊನೆಯದಾಗಿ Karnataka TVಯ ಮೂಲಕ ನಿಮ್ಮ ಸಾರಿಗೆ ನೌಕರರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ? ಈಗಾಗ್ಲೇ ಆಗ್ಲೇ ನಾನು ಹೇಳಿದೆ, ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾದು ಕಾದು ತಮ್ಮ ಒಂದ್ ರೀತಿಯಾಗಿ ತಾಳ್ಮೆನೂ ಕೂಡ ಪರೀಕ್ಷೆ ಮಾಡ್ತೀರಂತಾನೆ ಹೇಳ್ಬೋದು. ಈ ಮೂಲಕ ನೀವು ಸಾರಿಗೆ ನೌಕರರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಸಾರಿಗೆ ಕಾರ್ಮಿಕರು, ನೌಕರರು ಅವ್ರು ಇವತ್ತು ಕೂಡ ಬೂದಿ ಮುಚ್ಚಿದ ಕೆಂಡದ ಥರ ಇದ್ದಾರೆ. ಅವ್ರಿಗೆ ತುಂಬ ಕೋಪ ಇದೆ. ಯಾಕೆಂದ್ರೆ 18 ತಿಂಗಳು 38 ತಿಂಗಳು ಅರಿಯರ್ಸ್ ಕೊಡಬೇಕು. 1/1/24ರಿಂದ ಅಂದರೆ ಇದೇ 20 ತಿಂಗಳು ವೇತನ ಪರಿಷ್ಕರಣೆ ಆಗಬೇಕು. ಅದರಿಂದ ಈಗ ಆಗಿಲ್ಲ. ಇವರು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಹೇಳ್ಬಿಟ್ರು, ನಿಮಗೆ ಕೊಡಬೇಕಾಗಿರೋದು ಏನಿಲ್ಲ ಅಂತ. ಆ ನಂತರದಲ್ಲಿ ಮನವರಿಕೆ ಆಯಿತು, ಇಲ್ಲ ನಿಮ್ಗೆ 14 ತಿಂಗಳು ಕೊಡ್ತೀವಿ ಅಂತಂದರು. ಕೊಡೋದೇ ಇಲ್ಲ ಅಂದರೆ 14 ತಿಂಗಳಿಗೆ ಯಾಕೆ ಬಂದರು? ಅದರಿಂದ ಇನ್ನು 24 ತಿಂಗಳು ಕೊಡಬೇಕಾಗುತ್ತೆ. ಅವ್ರಿಗೆ ಈಗ ಮನವರಿಕೆ ಆಗಿದೆ, ಇಷ್ಟರಲ್ಲೇ ಕರೆದು ಮಾತಾಡ್ತಾರೆ ಅಂತ ಆಶ್ವಾಸನೆಯನ್ನು ನಮ್ಮ ಕೊಟ್ಟಿದ್ದಾರೆ. ನಾವು ಕೂಡ ಆಶಾವಾದಿಗಳಾಗಿ ಅದನ್ನು ಎದುರು ನೋಡ್ತಾ ಇದ್ದೀವಿ. ಆದರೆ ನಮ್ಮ ನೌಕರರಲ್ಲಿ ಒಂದು ಮನವಿ ಏನಂದರೆ, ಜಂಟಿ ಸಮಿತಿ ತಗೊಳ್ಳೋ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರೋಣ, ಆಕ್ರೋಶ ಆವೇಶ ಬೇಡ. ಆ ನಂತರದಲ್ಲಿ ಜಂಟಿ ಸಮಿತಿ ಏನು ಒಂದು ತೀರ್ಮಾನ ತಗೊಳೋದಕ್ಕೆ ಎಲ್ಲರೂ ಬದ್ಧರಾಗಿ ಹೋರಾಟ ಮಾಡಬೇಕು, ಇಲ್ಲ ಇಷ್ಟರಲ್ಲೇ ಇತ್ಯರ್ಥ ಆಗುತ್ತೋ ಅಂತ ಒಂದು ಬೆಳವಣಿಗೆಯನ್ನು ಕಾದು ನೋಡೋಣ. ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು. ಇದಿಷ್ಟು ರಾಜುಗೌಡರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.